ಸಾ ಸ ಸರಿ ಗ ಮ ಗರಿ ಸ ನಿ ದ ಗ ಗ ಗ ನಿ ಗ ನಿ ಗ ನಿ ದ ಮ ರೇ.
ಪಂಡಿತ Dinesh Guruji ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಎಸ್, ಹೌದು ವೀಕ್ಷಕರೇ, ಇನ್ನೇನು ಕೆಲವೇ ದಿನದಲ್ಲಿ ವಾಸ್ತುಶಾಸ್ತ್ರದ ಕ್ಲಾಸಸ್ಗಳು ಶುರು ಆಗ್ತಾ ಇರೋದು. ಜನವರಿ 5ನೇ ತಾರೀಕಿನಿಂದ 6 ದಿನದ ಕ್ಲಾಸಸ್ ಆಗಿರುತ್ತೆ. ತುಂಬ ಕಡಿಮೆ ಮೊತ್ತದಲ್ಲಿ ವಾಸ್ತು ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಬೋದು ನೀವು. ವಾಸ್ತುಲಿ ಕೂಡ ಏನೆಲ್ಲ ತಿಳ್ಕೊಳ್ತೀರಾ ಅನ್ನೋದ್ರ ಬಗ್ಗೆ. ಕೇವಲ ವಾಸ್ತು ಅಂದರೆ ಒಂದು ಟೈಮ್ ಮನೆ ಕಟ್ಟಬೇಕಾದ್ರೆ ಅಷ್ಟೇ ಯೂಸ್ ಮಾಡೋದು ಅಂತ ಅಲ್ಲ, ಸಾಕಷ್ಟು ವಿಚಾರಗಳಿದೆ. ಆ ಎಲ್ಲ ವಿಚಾರಗಳು ನಾವು ಕಾರ್ಯಕ್ರಮದಲ್ಲಿ ಪ್ಲೇ ಮಾಡೋ ವಿಡಿಯೋದಲ್ಲಿ ತಿಳ್ಕೊಳ್ತೀರಾ ನೀವು, ಎಷ್ಟೆಲ್ಲ ವಿಚಾರಗಳಿರುತ್ತೆ ವಾಸ್ತುವಲ್ಲಿ ಅಂತ. ಹಾಗೆ ಫೆಬ್ರವರಿ 10ನೇ ತಾರೀಕಿಂದ 111ನೇ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ ಶುರು ಆಗ್ತಿರೋದು. 65,000 ವಿದ್ಯಾರ್ಥಿಗಳು, ಎಲ್ಲ ಉದ್ಯೋಗದವರು ಕೂಡ ಕಲ್ತಿದ್ದಾರೆ. ಜ್ಯೋತಿಷ್ಯ ಅನ್ನೋದು ಇವರಿಬ್ರು ಒಬ್ಬರೇ ಒಬ್ರು ಪರ್ಟಿಕ್ಯುಲರ್ ಆಗಿ ಅವರೇ ಕಲಿಬೇಕು ಅನ್ನೋದೇನಿಲ್ಲ, ಎಲ್ಲ ಜನಸಾಮಾನ್ಯರು ಕೂಡ ಕಲಿಯುವಂತಹ ವಿಚಾರ. ಎಷ್ಟು ಉಪಯೋಗ ಇದೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ ಈ ಕಾರ್ಯಕ್ರಮದಲ್ಲಿ. ಒಂದು ಒಳ್ಳೆಯ ಅವಕಾಶ, ಉಪಯೋಗ ಪಡ್ಕೊಳ್ಳಿ. ಫೆಬ್ರವರಿ 10ನೇ ತಾರೀಕಿಂದ 7,000 ರೂಪಾಯಿಗೆ ಕುಟುಂಬ ಸಮೇತದಲ್ಲಿ ಮನೇಲೇ ಕೂತು ಕಲಿಬೋದಾಗಿದೆ. ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಪ್ರತಿನಿತ್ಯ ಹೇಳ್ತಾ ಇದ್ದೀವಿ ಯಾವುದೇ ಡೇಟಲ್ಲಿ ಹುಟ್ಟಿದವ್ರು ಮುಂದಿನ ವರ್ಷ ಹೇಗಿರುತ್ತೆ ಅಂತ. ಸೊ ಇವತ್ತಿನ ಸೀರೀಸಲ್ಲಿ 4, 13, 22, 31 ಈ ದಿನಾಂಕ ಹೇಗಿದೆ ಮುಂದಿನ ವರ್ಷ ಇವರಿಗೆ?
ಯಾರ್ಯಾರು 4ನೇ ತಾರೀಕು ಹುಟ್ಟಿರ್ತಾರೆ, 13ನೇ ತಾರೀಕು, 22ನೇ ತಾರೀಕು, 31, 4 ಅಂತ ಬರ್ತಕ್ಕಂಥದ್ದು.
ಹ್ಮ್
ಭಾರತದಲ್ಲಿ ಈ 4ನೇ ಸಂಖ್ಯೆಗೆ ರಾಹುವಿನ ಆಧಿಪತ್ಯ ಕೊಟ್ಟಿದ್ದಾರೆ. ಆದರೆ ರಾಹು ಆ್ಯಕ್ಚುಲಿ ಬರೋದಿಲ್ಲ. ಯಾಕೆಂದರೆ ಸಂಖ್ಯಾಶಾಸ್ತ್ರ ಬಂದ್ಬಿಟ್ಟು ಭಾರತದ್ದಲ್ಲ.
ಹ್ಮ್
ಅನೇಕ ಭವಿಷ್ಯಗಳಲ್ಲಿ ಜ್ಯೋತಿಷ್ಯಶಾಸ್ತ್ರ ಅಂತಂದರೆ ಅದು ಭಾರತದ್ದು, ಫೆಂಗ್ಶೂಯಿ ಅಂತ ಕರೀತಾರೆ, ಅದು ಜಪಾನ್ದು. ಹಾಗೆ ನ್ಯೂಮರಾಲಜಿ ಅಂತ ಕರೀತಾರೆ, ಅದು ಅಮೆರಿಕಾದು. ಹಾಗೆ ನಮ್ಮ ಹಸ್ತ ಸಾಮುದ್ರಿಕ ಅಂತ ಕರೀತಾರೆ, ಅದು ಭಾರತದ್ದು. ಭಾರತದಲ್ಲಿ ಸ್ವಲ್ಪ ಹೆಚ್ಚಿರುತ್ತೆ. ಅನೇಕ ವಿಚಾರವನ್ನು ತಗೊಂಡಾಗ, ಈಗ ಚೈನಾ ಅಂತ ತಗೊಂಡಾಗ ಫೆಂಗ್ಶೂಯಿ ಅಂತ ಬರುತ್ತೆ.
ಹ್ಮ್
ಬೇರೆ ಬೇರೆ ದೇಶದಿಂದ ಉಟ್ಕೊಂಡ್ಬಂದಿರತಕ್ಕಂಥ ಒಂದು ವಿಚಾರ. ಸೊ ಆ ನಿಟ್ಟಿನಲ್ಲಿ ಯಾರು 4ನೇ ತಾರೀಕು, 13, 22, 31ರಲ್ಲಿ ಹುಟ್ಟಿರ್ತಾರೆ ಅವ್ರಿಗೆ ಯುರೇನಸ್ ಗ್ರಹ ಆಧಿಪತ್ಯ ಬಂದ್ಬಿಟ್ಟು ಯುರೇನಸ್. ನಾವು ಇಲ್ಲಿ ಯುರೇನಸ್ ಅಂತ ಹೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂಥೇಳಿ ಸುಮ್ಮನೆ ರಾಹು ಅಂತ ಹೇಳಿದ್ದಾರೆ.
ಹ್ಮ್
ಇಲ್ಲಿ ನ್ಯೂಮರಾಲಜಿಲಿ 1 ಮತ್ತು 4, ಒಂದನೇ ಮನೆ ಮತ್ತು ನಾಲ್ಕನೇ ಮನೆಗೆ ತುಂಬ ಸಾಮ್ಯತೆ ಇರತಕ್ಕಂಥದ್ದು. 1 ಮತ್ತು 4ಕ್ಕೆ ಹೆಚ್ಚು ರಿಪಿಟೇಷನ್ ಬರ್ತಕ್ಕಂಥದ್ದು. ಆದರೆ ನಾವು ಶಾಸ್ತ್ರದಲ್ಲಿ ತಗೊಂಡ್ರೆ ಸೂರ್ಯನಿಗೂ ರಾಹುಗೂ ಆಗ್ಬರೋದಿಲ್ಲ, ಅದೆಲ್ಲ ಸಾಮಾನ್ಯವಾಗಿ ಹೇಳ್ತಾರೆ ರಾಹುಗೆ ಆಗ್ಬರೋಲ್ಲ ಅಂತ. ಆದರೆ ಇದೇ ಕನ್ಫ್ಯೂಷನ್ನು ಜನಗಳನ್ನು ನ್ಯೂಮರಾಲಜಿಲಿ ಈ ವೇದಿಕ್ ಗ್ರಹಗಳನ್ನು ಮಿಕ್ಸ್ ಮಾಡಿ ಕನ್ಫ್ಯೂಸ್ ಮಾಡಿಬಿಡ್ತಾರೆ.
ಹ್ಮ್.
8 ಅಲ್ಲಿ ಸ್ಯಾಟರ್ನ್ ಅಂತ ಕೊಟ್ಟಿದ್ದಾರೆ, one of the most powerful ಅಂತ ಕೊಡ್ತಾರೆ.
ಶನಿ.
ಇಲ್ಲಿ ಕಂಪ್ಲೀಟ್ಲಿ ಉಲ್ಟಾ ಅಂತ ಕೊಡ್ತಾರೆ. ಇರಲಿ. ಹಾಗೆ 2026 ಟೋಟಲ್ ಮಾಡಿದಾಗ 1 ಬರುತ್ತೆ. 4, 13, 22 ಮತ್ತು 31ಕ್ಕೆ ಹುಟ್ಟಿರ್ತಕ್ಕಂಥವ್ರು ಅದ್ಭುತವಾಗಿರ್ತಕ್ಕಂಥ ವರ್ಷ ಆಗಿದೆ. ಇವತ್ತು ವಿಶೇಷವಾಗಿ ಅವರಿಗೆ ಒಂದು ಯಂತ್ರ ಕೊಟ್ಬಿಡೋಣ.
ಹ್ಮ್.
ಹಾಗೆ ಈ 4ರಲ್ಲಿ ಹುಟ್ಟಿರೋರಿಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ ಏನು ಅಂತಂದರೆ, ಅವರು ಸ್ವಲ್ಪ ಸೈಲೆನ್ಸ್ ಸ್ವಲ್ಪ ಮೇಂಟೈನ್ ಮಾಡೋರು ಜಾಸ್ತಿ. ಅತ್ಯಂತ ಹೆಚ್ಚು ಸೈಲೆನ್ಸ್ನ ಮೇಂಟೈನ್ ಮಾಡೋರು 4ನೇ ತಾರೀಕು ಸೀರೀಸಲ್ಲಿ ಹುಟ್ಟಿರೋರು. ಆ 4ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರ ಹತ್ರ ಸ್ವಲ್ಪ ಸುಳ್ಳನ್ನು ಹೇಳೋದು ಕಷ್ಟ. ಯಾಕಂದರೆ ಅವ್ರಿಗೆ ಮೈಂಡ್ ಹೆಂಗೆ ವರ್ಕ್ ಆಗುತ್ತೆ ಅಂದರೆ ಗ್ರಾಸ್ಪಿಂಗ್ ಪವರ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಗ್ರಾಸ್ಪಿಂಗ್ ಪವರು ಅತ್ಯಂತ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು. ಹಾಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಚಾರ ಏನು ಅಂತಂದರೆ, ಇವರಿಗೆ ಸ್ವಲ್ಪ ಒಂದು ಕೆಲಸ ಏನಾದ್ರು ಪೂರೈಸಬೇಕು ಅಂತಂದರೆ ಜವಾಬ್ದಾರಿ ಅಂತ ತಗೊಂಡ್ರೆ ಕಂಪ್ಲೀಟ್ ಜವಾಬ್ದಾರಿನ ಪೂರೈಸ್ಬಿಡ್ತಾರೆ. ಸೊ ಆ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಚಾರ 4ನೇ ಸೀರೀಸ್ ಅವ್ರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಜ್ಞಾನ ಇರುತ್ತೆ. ಆಮೇಲೆ ಅವ್ರಿಗೆ ಇಂಟೆಲೆಕ್ಟ್ ಭಾಳ ಒಂದು ಇಂಟೆಲೆಕ್ಟು ತುಂಬ ಶಾರ್ಪ್ ಇರುತ್ತೆ. ಶಾರ್ಪ್ ಮೈಂಡ್ ಅಂತ ನಾವು ಅವರು ಕರೀತಾರೆ. ಮತ್ತು ಇನ್ನೊಂದೇನು ಅಂದರೆ, ಈ 4 ಸೀರೀಸ್ ಯುರೇನಸ್ ಅಂತ ನಾವೇನು ಕರಿತೀವಿ, ಕ್ಲೀನ್ಲಿನೆಸ್ಗೆ ಭಾಳ ಉತ್ತಮವಾಗಿರ್ತಕ್ಕಂಥ ಒಂದು ವಿಚಾರ. ಕ್ಲೀನ್ಲಿನೆಸ್ಗೆ, ಈ ಕ್ಲೀನ್ಲಿನೆಸ್ಗೆ ನಂಬರ್ 1 ಆಗಿರ್ತಕ್ಕಂಥ ಒಂದು ವಿಚಾರವನ್ನು ನಾವು ತಗೊಳ್ತೀವಿ. ಸೊ ಹಾಗೆ ಮುಂದಿನ ವರ್ಷ ಅತ್ಯುತ್ತಮವಾಗಿದೆ.
ಹ್ಮ್.
ಆದರೆ ಕೆಲವು ತಿಂಗಳುಗಳು ಸ್ವಲ್ಪ ಸಮಸ್ಯೆ ಇರ್ತಕ್ಕಂಥದ್ದು. ಇಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು ಫೆಬ್ರವರಿಲಿ ಒಂದು ಸ್ವಲ್ಪ ಅವರ ಆರೋಗ್ಯದಲ್ಲಾಗಿರ್ಬೋದು, ಹಣಕಾಸು ವಿಚಾರದಲ್ಲಾಗಿರ್ಬೋದು, ಸಂಬಂಧದಲ್ಲಾಗಿರ್ಬೋದು, ಫೆಬ್ರವರಿ ವಿಚಾರ ಸ್ವಲ್ಪ ಡೇಂಜರ್ ಆಗಿರ್ತಕ್ಕಂಥದ್ದು. ಅದು ಬಿಟ್ಟರೆ ನೆಕ್ಸ್ಟ್ ಜುಲೈಯಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರ್ತಕ್ಕಂಥ ಒಂದು ವಿಚಾರ ಇವ್ರಿರಬೇಕು.
ಓಕೆ.
ಸೊ ಇವರಿಗೆ ಯುರೇನಸ್ ಆಧಿಪತ್ಯ ಅಂತ ಬಂದಾಗ ನಾವು ಇಲ್ಲಿ ರಾಹು ಅಂತ ತಗೊಂಡಿದ್ದಾರೆ. ಸೊ ಸಾಮಾನ್ಯವಾಗಿ ಅಲ್ಲಿ ಮಂಗಳವಾರ ಅಂತ ತಗೊಳ್ತಾರೆ ವೆಸ್ಟಲ್ಲಿ ಯುರೇನಸ್ಗೆ, ನಾವಿಲ್ಲಿ ಶನಿವಾರ ಅಂತ ತಗೊಳ್ತೀವಿ.
ಹ್ಮ್.
ಈ ಯಂತ್ರವನ್ನು ಬರಿಬೇಕು. ಈ ಯಂತ್ರ ಬಹಳ ವಿಶೇಷವಾಗಿರ್ತಕ್ಕಂಥ ಸಂಖ್ಯಾಯಂತ್ರ. ಈ ಸಂಖ್ಯಾಯಂತ್ರ ನೀವು ಟೋಟಲ್ ಮಾಡಿ 36 ಬರುತ್ತೆ.
ಮೇಲ್ ಟೋಟಲ್ ಮಾಡಿ 36 ಬರುತ್ತೆ, ಮಧ್ಯದಲ್ಲಿ ಟೋಟಲ್ ಮಾಡಿ 36 ಬರುತ್ತೆ, ಕೆಳಗಡೆ ಇರ್ತಕ್ಕಂಥದ್ದು ಟೋಟಲ್ ಮಾಡಿ. ಸೊ ಹಾಗೆ ವರ್ಟಿಕಲ್ಲು ಎಲ್ಲ ಲೈನಲ್ಲೂ ಟೋಟಲ್ ಮಾಡಿ, ಹಾರಿಜಾಂಟಲ್ ಅಂತೀವಿ ಬೇಕಾ ನೋಡಿ, 15 12 9 ಟೋಟಲ್ ಮಾಡಿ, 13 12 11 ಟೋಟಲ್ ಮಾಡಿ, ಯಾವುದು ಟೋಟಲ್ ಮಾಡಿದ್ರು 36 ಬರುತ್ತೆ. ಈ ನಾಲ್ಕನೇ ಮನೆಗೆ 3 ಮತ್ತು 6 ಸ್ವಲ್ಪ ವೈಬ್ರೇಷನ್ ಮಾಡುತ್ತೆ ಅಂತ ಹೇಳಿ, 3 ಗುರು 6 ಶುಕ್ರ ಅಂತ ಹೇಳಿ ಈ ನಾಲ್ಕನೇ ಮನೆಗೆ ಗುರು ಮತ್ತು ಶುಕ್ರರ ಒಂದು ಸಂಬಂಧದಲ್ಲಿ ಅವರಿಗೆ ಈ ನಾಲ್ಕರಲ್ಲಿ ಹುಟ್ಟಿರೋರಿಗೆ ಒಂದು ಹೊಸ ಒಂದು ಆವಿಷ್ಕಾರ, ಒಂದು ಶಕ್ತಿ ತುಂಬಿಸ್ತಕ್ಕಂಥ ಒಂದು ಯಂತ್ರ. ಈ ಯಂತ್ರವನ್ನು ಶನಿವಾರ ಬರಿಬೇಕು. ಶನಿವಾರ ಪ್ರಾತಃ ಕಾಲ 6ರಿಂದ 7, 7:30 ಅಷ್ಟರೊಳಗಡೆ ಬರಿಬೇಕು. ಎರಡು ಯಂತ್ರಗಳನ್ನ ಬರಿಬೇಕು. ಎರಡು ಯಂತ್ರಗಳನ್ನು ಕರಿ ಇಂಕ್ ಪೆನ್ನಲ್ಲಿ ಬರಿಬೋದು ಅಥವಾ ಬ್ಲೂ ಅಲ್ಲೂ ಬರಿಬೋದು. ಎರಡು ಆಪ್ಷನ್ ಇದೆ. ಬ್ಲ್ಯಾಕಲ್ಲಾರು ಬರಿಬೋದು, ಬ್ಲೂ ಅಲ್ಲಾರು ಬರಿಬೋದು, ಆದರೆ ಗ್ರೀನಲ್ಲಿ ಬರಿಬೇಡಿ. ಬರಿಬೇಕಾಗಿರ್ತಕ್ಕಂಥ ವಿಧಾನ ಆಲ್ರೆಡಿ ಹೇಳಿದ್ದೀನಿ, ಸಣ್ಣದರಿಂದ ದೊಡ್ಡದು. ಇಲ್ಲಿ ಅತ್ಯಂತ ಚಿಕ್ಕದಾಗಿರ್ತಕ್ಕಂಥ ಸಂಖ್ಯೆ 8. 8ನ್ನು ನಾವು ನಾರ್ತ್ ಮೇಲ್ಗಡೆ ಇರ್ತಕ್ಕಂಥದ್ದು ಫಸ್ಟ್ ಚುಕ್ಕೆ ಹಾಕ್ಕೊಂಬಿಡಿ. 16 ಚುಕ್ಕಿಗಳು ಬರ್ತಕ್ಕಂಥದ್ದು. ಆ 16 ಚುಕ್ಕಿಗಳನ್ನು ಹಾಕಿ ಒಂದು ಚೌಕಾಕಾರ ಆಗಿರ್ತಕ್ಕಂಥ 9 ಚೌಕಾಕಾರ ಬಾಕ್ಸ್ ಬರ್ತಕ್ಕಂಥದ್ದನ್ನು ಮಾಡ್ಕೊಳ್ಳಿ. ಬ್ಲ್ಯಾಕ್ ಇಂಕಲ್ಲಿ ಅಥವಾ ಬ್ಲೂ ಇಂಕ್ ಪೆನ್ನಲ್ಲಿ 2 ಚೀಟಿ ಮಾಡ್ಕೊಳ್ಳಿ. ಯಾವಾಗ ನಾವು ಚೌಕಾಕಾರ ತುಂಬ ಆದ ನಂತರ ನಾವು ಸಂಖ್ಯೆಗಳನ್ನ ಅದೇ ಬ್ಲ್ಯಾಕ್ ಇಂಕಲ್ಲೇ ಅದೇ ಅಥವಾ ಬ್ಲೂ ಇಂಕಲ್ಲೇ ಬರೀಬೋದು. ಸ್ಟಾರ್ಟಿಂಗ್ 8ರಿಂದ ಶುರು ಮಾಡಿ, 8 ಆದಮೇಲೆ ಅಲ್ಲಿ 9 ಇದೆ ಸೌತ್ ವೆಸ್ಟ್ ಕಾರ್ನರಲ್ಲಿ, ಆಮೇಲೆ ಈಸ್ಟಲ್ಲಿ 10 ಇದೆ, ಹಾಗೆ ಸೌತ್ ಈಸ್ಟಲ್ಲಿ 11 ಇದೆ, ಬ್ರಹ್ಮಸ್ಥಾನದಲ್ಲಿ 12 ಇದೆ, ಆಮೇಲೆ ನಾರ್ತ್ ವೆಸ್ಟ್ ವಾಯುವ್ಯದಲ್ಲಿ 13 ಇದೆ, ಹಾಗೆ ಪಶ್ಚಿಮದಲ್ಲಿ 14, ನಾರ್ತ್ ಈಸ್ಟ್ ಅಂತ ನಾವು ಕರಿತೀವಿ, ಈಶಾನ್ಯದಲ್ಲಿ 15 ಇದೆ, ಹಾಗೆ ದಕ್ಷಿಣದಲ್ಲಿ 16. ಈ ನಂಬರ್ ಕಾಂಬಿನೇಷನಲ್ಲಿ ನಿಮಗೆ 36, 4ರಲ್ಲಿ ಹುಟ್ಟಿರೋರಿಗೆ ಈ ರಾಹು ಅಂತ ನೀವು ಕರಿತೀರೋ, ಯುರೇನಸ್ ಅಂತ ಕರಿತೀರೋ, ಇಲ್ಲಿ ಒಟ್ಟು ನಿಮಗೆ 36 ಸಂಖ್ಯೆಗಳನ್ನು ಬರ್ತಕ್ಕಂಥದ್ದು. ಇದನ್ನು ಬರೆದಾದ ನಂತರ ಶನಿವಾರ ಸಂಜೆ 2026 ಪ್ರಾರಂಭ ಆಗಬೇಕು. ಮೊದಲ ಶನಿವಾರ ತಗೊಳ್ಳಿ, ಇದನ್ನು ಬರೀರಿ, ಮರೀದಂಗೆ ಬರೆದಿಟ್ಕೊಳ್ಳಿ. ಅವತ್ತಿನ ದಿವಸ ಯಾವ ಶನಿವಾರ ಬರುತ್ತೋ ಮೊದಲ ಶನಿವಾರ, ಇನ್ ಕೇಸ್ ಮಿಸ್ ಆದರೆ ಎರಡನೇ ಶನಿವಾರ, ಮೂರನೇ ಶನಿವಾರ, ಒಟ್ಟಿನಲ್ಲಿ ಜನವರಿಲಿ ಮುಗಿಸಿ. ಸೊ ಮರಿಬಾರ್ದು. ಇವಾಗೆಲ್ಲ ನೋಡ್ಕೊಳ್ತಾರೆ, ಬರಿಬೇಕು ಅಂದ್ಕೊಳ್ತಾರೆ, ಮರ್ತೋಗ್ಬಿಡ್ತಾರೆ.
ಮರ್ತು ಹೋಗ್ತಾರೆ. ಹೌದು.
ಮರೆಯುವಂಥ ಕಾಯಿಲೆ ಅಂತಿರೋ ಅಥವಾ ಆರಾಮಾಗಿದ್ದಾರೆ ಜನಗಳು ಕೆಲವರು. ಇವಾಗ ಕಲಿಯುಗದಲ್ಲಿ ಒಂದು ವಿಚಾರ ಇದನ್ನು ಆದಮೇಲೆ ಹೇಳ್ತೀನಿ, ಯಾಕಂದರೆ ರಾಹು ಬಂದಿರೋದ್ರಿಂದ ಒಂದು ವಿಚಾರ ಇದನ್ನು ಮುಗಿದ ಮೇಲೆ ಹೇಳ್ತೀನಿ.
ಹಾ.
ಇದು ಬರೆದಾದ ನಂತರ ಒಂದನ್ನು ದೀಪದಲ್ಲಿ ಸುಡಬೇಕು.
ದೇವ್ರ ಮನೇಲಿ ಸುಡಬೇಕಾ, ದೇವ್ರ ಮನೇಲಿ ಆಚೆ ಸುಡಬೇಕಾ, ಅದು ಇಂಪಾರ್ಟೆಂಟ್ ಅಲ್ಲ. ದೀಪದಲ್ಲಿ ಸುಡಬೇಕು, ಬೆಂಕಿಲಿ ಸುಡಬೇಕು.
ಹಾಂ
ಅಗ್ನಿಯಲ್ಲಿ ಸ್ಪರ್ಶ ಅಂತ ಕರಿತೀವಿ. ಅಗ್ನಿ ಸ್ಪರ್ಶ ಮಾಡಬೇಕು 6 ಗಂಟೆ 7 ಗಂಟೆ ಆದಮೇಲೆ. ಅದು ಪಂಚಭೂತಗಳಲ್ಲಿ ನೀವು ಬರೆದಿರ್ತಕ್ಕಂಥ ವ್ಯಕ್ತಿಗೆ ಒಳ್ಳೆಯದಾಗಲಿ ಸಂಖ್ಯೆಗಳಂತ ಹೇಳಿ ಯಂತ್ರ ಒಳ್ಳೇದು ಮಾಡುತ್ತೆ. ಇನ್ನೊಂದು ಯಂತ್ರನ ತಗೊಂಡು ಒಂದು ಕ್ಯಾಶ್ ಬಾಕ್ಸಲ್ಲಿ ಇಡಬೇಕು. ಕ್ಯಾಶ್ ಬಾಕ್ಸಲ್ಲಿ ಇಡಬೇಕಾದ್ರೆ ಇಲ್ಲೊಂದು ಸ್ವಲ್ಪ ಬದಲಾವಣೆ.
ಹ್ಮ್
ಆಚೆಯಿಂದ ಯಾವ್ದಾದ್ರು ಒಂದು ರೋಡಲ್ಲಿ ಬಿದ್ದಿರ್ತಕ್ಕಂಥ ಒಂದು ಸಣ್ಣ ಕಲ್ಲು ತೊಗೊಂಬರ್ಬೇಕು. ಅಂದರೆ ಶನಿವಾರನ ಯಾವ್ದಾದ್ರು ಒಂದು ಟೈಮಲ್ಲಿ ತೊಗೊಂಬಂದು ಇಟ್ಟಿರಿ. ತೊಗೊಂಬಂದಿಟ್ಟು ತೊಳಿರಿ, ಚೆನ್ನಾಗಿ ವಾಶ್ ಮಾಡಿ, ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ಈ ಯಂತ್ರ ಸಂಜೆ ಇಡ್ತೀರಲ್ಲ ಕ್ಯಾಶ್ ಬಾಕ್ಸ್ ಒಳಗಡೆ, ಆ ಯಂತ್ರದ ಮೇಲೆ ಈ ಕಲ್ಲನ್ನು ಇಡಿ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ತಂತ್ರ ಇದು. ನೋಡೋಕ್ಕೆ ಸಿಲ್ಲಿಯಾಗಿದೆ, ಆಮೇಲೆ ನೋಡಿ ಗಮ್ಮತ್ತು ಹೇಗಿರುತ್ತೆ ಅಂತ. ಕೆಲವೆಲ್ಲ ಹಂಗೆ ಸಿಲ್ಲಿಯಾಗೇ ಇರ್ತವೆ. ಮೊಬೈಲು ಕಂಡುಹಿಡಿಬೇಕಾದ್ರೆ ಭಾಳ ಕಷ್ಟ ಆಯಿತು. ಕಂಡುಹಿಡಿದಾದ್ಮೇಲೆ ಈ ಮೊಬೈಲ್ನ ಸಿಲ್ಲಿ ಅಂತ ಕರೀತಾರೆ ಇವಾಗ. ಇದೇನು ಎಲ್ಲರಿಗೂ ಗೊತ್ತು ಅಂತ, ಅದೇ ಅಷ್ಟೇ, ಇನ್ನೇನಿಲ್ಲ, ಅದೆಲ್ಲ ಸಿಲ್ಲಿಯಾಗಿರುತ್ತೆ.
ಹಾಂ
ಅಲ್ಲಿ ಆ ಯಂತ್ರದ ಮೇಲೆ ಆ ಭಾರವನ್ನು ನಾವು ಇಟ್ಟಾಗ ರಾಹುಗೆ ತುಂಬ ಸಂತೋಷ ಆಗುತ್ತೆ. ರಾಹು ಒಂಥರ ಏರಿ ಮೀಡಿಯಮ್ ಅಂತ ನಾವು ಕರಿತೀವಿ. ಗಾಳಿಲಿ ಹಾರಾಡ್ತಕ್ಕಂಥ ಒಂದು ಗ್ರಹ ಅದು. ಅದಕ್ಕೆ ಕತ್ತು ಮಾತ್ರ ಇರುತ್ತೆ. ಅದು ಒಂಥರ ಗಾಳಿಪಟದಲ್ಲಿ, ಆ ಗಾಳಿಪಟದಲ್ಲಿ ಹಾರ್ತಕ್ಕಂಥ ಮೇಲೆ ಮುಖವಾಡ ಇದೆಯಲ್ಲ, ಅದು ರಾಹು. ಕೆಳಗಡೆ ಇರ್ತಕ್ಕಂಥ ಬಾಲ, ಮುಖ ಹಿಂಗೆ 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 ಹೋಗ್ತಾ ಇರುತ್ತೆ, ವೇವರಿ ನೇಚರ್ ಅಂತ ರಾಹುವಿನ ತತ್ವ ಆ ಥರ. ರಾಹುನಲ್ಲಿ ಹುಟ್ಟತಕ್ಕಂಥವ್ರಿಗೆ ಆಲೋಚನೆಗಳು ಸಿಕ್ಕಾಪಟ್ಟೆ ಜಾಸ್ತಿ. ಒಬ್ಬರ ಬಗ್ಗೆ ಅತಿಯಾಗಿ ಹೆಚ್ಚಾಗಿ ತಿಳ್ಕೊಳ್ತಾರೆ. ನಾಲ್ಕರಲ್ಲಿ ಹುಟ್ಟಿರೋರೆಲ್ಲ ತಿಳ್ಕೊಂಡು ಅವ್ರ ಹತ್ರ ಇರಬೇಕಾ ಇರಬಾರ್ದ ಆ ರೀತಿಯಾಗಿರ್ತಕ್ಕಂಥ ಮನಸ್ಥಿತಿ ಬರುತ್ತೆ.
ಹ್ಮ್
ಅದಕ್ಕೆ ನಾಲ್ಕಲೇವರು ಸ್ವಲ್ಪ ಸೈಲೆನ್ಸ್ ಜಾಸ್ತಿ, ತಿಳ್ಕೊಳ್ಳೋದು ಜಾಸ್ತಿ, ಒಳಗಡೆ ಸೈಲೆನ್ಸ್ ಜಾಸ್ತಿ, ಒಳಗಡೆನೇ ಲೆಕ್ಕ ಜಾಸ್ತಿ. ಯಾಕೆ ಒಳಗಡೆ ಲೆಕ್ಕ ಅಂತಂದರೆ ಅಲ್ಲಿ ಒಳಗಡೆ ದೇಹ ಇಲ್ಲ ಅವ್ರಿಗೆ. ದೇಹದಲ್ಲಿ ಇತ್ತು ಅಂತಂದರೆ ಅಲ್ಲಿ ಮನಸ್ಸಿರುತ್ತೆ, ಮನಸ್ಸು ಬ್ಲಾಕ್ ಮಾಡಿ ಕರೆಕ್ಟಾಗಿ ಆಚೆ ಬರುತ್ತೆ. ಇದು ಒಳಗಡೆನೇ ಹೋಗ್ತಾ ಇರುತ್ತೆ, ಯಾಕಂದರೆ ಬರೀ ತಲೆ ಇದೆ, ಕೆಳಗಡೆ ದೇಹ ಇಲ್ಲ, ಹಾಕಿದ್ದೆಲ್ಲ ಒಳಗಡೆ ಹೋಗ್ತಾ ಇರುತ್ತೆ ಅಷ್ಟೇ. ಸೊ ಆ ರೀತಿಯಾಗಿರ್ತಕ್ಕಂಥ ಒಂದು ಯುರೇನಸ್ ಪ್ಲ್ಯಾನೆಟ್ಗೆ ನಾವು ಕಂಪೇರ್ ಮಾಡಿದಾಗ, ಇದನ್ನು ರಾಹು ಕಂಪೇರ್ ಮಾಡಿದಾಗ ಎರಡರ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಅಂತ ನಾವು ಹೇಳ್ತೀವಿ. ಈ ಒಂದು ಯಂತ್ರವನ್ನು 4, 13, 22, 31ನೇ ತಾರೀಕು ಹುಟ್ಟಿರೋರು ಈ ಯಂತ್ರವನ್ನು ಬರೀರಿ. ಒಂದನ್ನು ಸುಡಿ ಶನಿವಾರ ಸಾಯಂಕಾಲ, ಇನ್ನೊಂದನ್ನು ಕ್ಯಾಶ್ ಬಾಕ್ಸಲ್ಲಿಡಿ. ಒಂದು ಸಣ್ಣ ಕಲ್ಲು ಆಚೆ ಹೋಗ್ಬಿಟ್ಟು ಒಂದು ಸಣ್ಣ ಕಲ್ಲು ಹುಡ್ಕೊಂಬನ್ನಿ, ಎಲ್ಲ ಸೈಡಲ್ಲಿ ಸಿಗುತ್ತೆ, ಎಲ್ಲರ ಸೈಡಲ್ಲಿ ಸಿಗುತ್ತೆ. ಅದು ಬಂದು ಚೆನ್ನಾಗಿ ತೊಳಿರಿ. ತೊಳೆದ್ಬಿಟ್ಟು ಸಂಜೆ ಅದು ಇಡಿ, ಯಾವಾಗ ಬೇಕಾದ್ರೂ ತೊಗೊಂಬರ್ಬೋದು ಕಲ್ಲು, ಅದನ್ನು ಇಡಿ, ಸಕ್ಸಸ್ಸು ಗ್ಯಾರಂಟಿ, ಒಳ್ಳೆಯದಾಗುತ್ತೆ. ಹಾಗೆ ನಾನು ಆವಾಗಲೇ ಹೇಳ್ದಂಗೆ ಇವತ್ತಿನ ತತ್ವ ಭೂಲೋಕದಲ್ಲಿ 4 ಯುಗಗಳು ಅಂತ ಕರೀತಾರೆ. ಆ 4 ಯುಗಗಳಲ್ಲಿ ವಿಶೇಷ ಏನು ಅಂತಂದರೆ, ಕಷ್ಟ ಇರ್ತಕ್ಕಂಥದ್ದೇ ಸತ್ಯಯುಗದಲ್ಲಿ. ಸತ್ಯಯುಗ 17 ಲಕ್ಷದ ಚಿಲ್ಲರೆ ವರ್ಷಗಳು ಇರ್ತಕ್ಕಂಥದ್ದು, 28,000 ವರ್ಷ. ಅದು ಕಷ್ಟದ ವರ್ಷ, ಊಟಕ್ಕೆ ಪರದಾಡ್ತಕ್ಕಂಥ ಯುಗ ಅದು. ಊಟದಲ್ಲಿ ಭಾಳ ಕಷ್ಟ.
ಹಾಗೆ ತ್ರೇತಾಯುಗ ಬಂದಾಗ ಅಲ್ಲಿ ಊಟಕ್ಕೆ ಸ್ವಲ್ಪ ಪರವಾಗಿಲ್ಲ, ಸಣ್ಣ ಪುಟ್ಟ ಊಟ, ಅದರಲ್ಲಿ ವಿಶೇಷವಾಗಿ ಸ್ವಲ್ಪ ಮಾಂಸದ ಊಟಗಳು ಹೆಚ್ಚು. ಯಾಕಂದರೆ ಎಲ್ಲ ಅಲ್ಲಿ ಬೇರೆ ಇನ್ನೊಂದು ಕೊಲ್ಲು ತಿಂತಾ ಇರ್ತಕ್ಕಂಥದ್ದು, ಎಲೆಗಳು ತಿಂತಕ್ಕಂಥ ಒಂದು ಜನ್ಮ ಬಂದಿತ್ತು. ಅದು ತ್ರೇತಾಯುಗ ಅಂತ ಕರೀತಾರೆ. ದ್ವಾಪರ ಯುಗದಲ್ಲಿ ಅಲ್ಲಿ ಕೃಷ್ಣನ ಬಲರಾಮನ ಒಂದು ನೇಗಿಲು ಬರ್ತದೆ ಅಲ್ಲೊಂದು ಯುಗ. ಅಂದರೆ ಅಲ್ಲಿ ಅಗ್ರಿಕಲ್ಚರ್ ರೆವಲ್ಯೂಷನ್ ಆಗಿ ಊಟ ಗೀಟ ಎಲ್ಲ ಬಂತು. ಕೃಷ್ಣನ ಯುಗದಲ್ಲಿ ಟೆಕ್ನಾಲಜಿ ಬಂತು, ತಂತ್ರಜ್ಞಾನ, ಊಟ ಎಲ್ಲ ಸ್ವಲ್ಪ ಜಾಸ್ತಿ ಆಯಿತು. ಕಲಿಯುಗದಲ್ಲಿ ಎಲ್ಲನೂ ಅತಿರೇಕದಲ್ಲಿದೆ. ಇಲ್ಲಿ ಪ್ರಾಬ್ಲಮ್ ಏನು ಅಂದರೆ ಎಲ್ಲರಿಗೂ ಒಬ್ರಿಗೊಬ್ರಿಗೆ ಅಸೂಯೆ, ಒಬ್ರಿಗೊಬ್ರಿಗೆ ಹೊಟ್ಟೆ ಕಿಚ್ಚು, ಎಲ್ಲರಿಗೂ ಹೊಟ್ಟೆ ಕಿಚ್ಚು. ಯಾವ ಲೆವೆಲಲ್ಲಿ ನೋಡಿದ್ರೂ ಹೊಟ್ಟೆ ಕಿಚ್ಚು. ಕಸ ಗುಡಿಸ್ಕೋ ಲೆವೆಲಲ್ಲೂ ಕೂಡ ಅವನಿಗೆ ಕಸ ಅಲ್ಲಿ ಅಷ್ಟು ಮಾತ್ರ ಅಲ್ಲಿ ಗುಡ್ಸೋಕೆ ಕೊಟ್ಟವ್, ನನಗೆ ಇಷ್ಟು ದೊಡ್ಡದು ಕೊಟ್ಟವ್ರೆ. ಕಸ ಗುಡ್ಸೋನ್ಗೂ ಕೂಡ ತಾತ್ಸಾರದ ಮನೋಭಾವ ಕಲಿಯುಗದಲ್ಲಿ. ಇವನಿಗೆ ಇಷ್ಟು ಜನ ಬರ್ತಾಯಿದ್ರೆ ಅವ್ನಿಗೆ ಅಷ್ಟು ಜನ ಬರ್ತಾರೆ, ನನಗೆ ಯಾರು ಬರ್ತಾ ಇಲ್ಲ, ಹೊಟ್ಟೆ ಉರಿ. ಕಲಿಯುಗ is nothing but ಹೊಟ್ಟೆ ಉರಿ. ಇಲ್ಲಿ ಮೊನ್ನೆ ಏನೋ ಧರ್ಮದ ಗಲಾಟೆ ಎಲ್ಲ ಆಯಿತು. ಧರ್ಮದ ಗಲಾಟೆ ಎಲ್ಲ ಅವೆಲ್ಲ ಏನಿಲ್ಲ, ಧರ್ಮ ಅನ್ನೋದು ಒಂದು ಹೆಸರು ಅಷ್ಟೇ, ಅಲ್ಲಿ ಹೊಟ್ಟೆ ಉರಿ ಅಷ್ಟೇ. ಅವ್ರು ಹೇಳಿದ್ದು ರೈಟು, ಅವ್ನು ಹೇಳಿದ್ದು ರಾಂಗು, ಅವನ್ನ ಸಾಯಿಸಾರು ಬಿಡೋಣ ಅಂತ. ಕಲಿಯುಗದಲ್ಲಿ ಎಲ್ಲರ ಮನಸ್ಥಿತಿಗಳು ಕೂಡ ಕಲ್ಮಶದಿಂದ ಕೂಡಿದೆ. ನೋಡೋಕ್ಕೆಲ್ಲರೂ ಆ how are you friends good night ಅಂತ ಬರುತ್ತೆ, ಆದರೆ ಒಳಗಡೆ ಕಪಟ, ಅವನ ಕಚಡ. 2 ಸೆಕೆಂಡ್ ಅವ್ರ ಹತ್ರ ಕಾಫಿ ಕುಡಿತಾರೆ, ಹಿಂಗೆ ಕಾಫಿ ಇಟ್ಟು ಬಾಯ್ ಅಂತ ಹೇಳ್ತಾರೆ, ತಲೆ ತಿನ್ನೋನು ಹೋದ. ಇದೇ ಎಲ್ಲರ ಕಾಲೆಳೆಯುತ್ತೆ ಅನ್ನೋ ಕಾಲ ಕಲಿಯುಗ.
ಕಲಿಯುಗ.
ಈ ಕಲಿಯುಗಕ್ಕೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ರಾಹು ಮತ್ತು ಯುರೇನಸ್ ಅಂತ ನಾವು ಕರಿತೀವಿ. ಈ ಕಲಿಯುಗ ಇದೆಯಲ್ಲ, ಅದಕ್ಕೆ ಬ್ಲ್ಯಾಕ್ ಯುಗ ಅಂತ ಕರಿತೀವಿ. ಇಲ್ಲಿ ಯಾರೂ ನೆಮ್ಮದಿಯಾಗಿರೋಕ್ಕಲ್ಲ, ಎಲ್ಲ ಚೆನ್ನಾಗಿರುತ್ತೆ ಕಲಿಯುಗದಲ್ಲಿ, ಯಾವುದೂ ಕಷ್ಟಗಳಿಲ್ಲ. ಇಲ್ಲಿ ಕಷ್ಟ ಏನು ಗೊತ್ತಾ ಪ್ರಾಬ್ಲಮ್ಮು, ಒಬ್ರೊಬ್ರ ಮನಸ್ಥಿತಿಗಳೇ ಕಷ್ಟ, ಒಬ್ರೊಬ್ರಿಗೆ ಅಸೂಯೆ ಕಷ್ಟ. ಅವ್ನು ಚೆನ್ನಾಗಿದ್ದಾನೆ ಅಂತಂದರೆ ಇವ್ರಿಗೆ ಹೊಟ್ಟೆ ಉರಿ, ಅವನೇನೋ ಚೆನ್ನಾಗಿ ಮಾತಾಡ್ಸ್ಕೊಂಡು ಹೋದ ಅಂತಂದರೆ ನೋಡಿ ಎಷ್ಟು ಚೆನ್ನಾಗಿ ನೆಮ್ಮದಿಯಾಗಿದ್ದಾನೆ ಅಂತ ಬೇರೆ ಬರುತ್ತೆ. ಇಲ್ಲಿ ಯಾರೂ ನೆಮ್ಮದಿಯಾಗಿರಂಗಿಲ್ಲ ಅನ್ನೋದೇ ಕಲಿಯುಗದ ಮರ್ಮ. ಯಾರೂ ನೆಮ್ಮದಿಯಾಗಿರಬಾರ್ದು. ಅವ್ನು ಚೆನ್ನಾಗಿದ್ದಾನೆ ಅಂದರೆ ಕಣ್ದೃಷ್ಟಿ ಬಿಟ್ಬಿಡು. ಅದಕ್ಕೆ ಕಲಿಯುಗದಲ್ಲಿ ಹೈಯೆಸ್ಟು ಮಾಟ ಮಂತ್ರದ ವಿಚಾರ, ಕಣ್ದೃಷ್ಟಿ ವಿಚಾರ, ಇಷ್ಟು ದೊಡ್ಡ ದೊಡ್ಡ ಕಣ್ಣುಗಳು ತೋರಿಸಿ ಈಗೆಲ್ಲ ನೋಡಿ ಬೇಕಾರೆ ಜ್ಯೋತಿಷದಲ್ಲಿ ನನಗೆ ಮಾಟ ಮಂತ್ರ ಮಾಡಿಸ್ಬಿಟ್ಟಿದಾರ ಅಂತ, ಮತ್ತು ಅದೇನು ಅಸೂಯೆಯಿಂದ, ಸಮಸ್ಯೆಯಿಂದ.
ಹಾ,
ಇನ್ನೊಂದು ಯಾವುದೋ ಒಂದು ಆ ಎಮ್ಮಂದೊಂದು ಏನೋ ಇಷ್ಟು ದಪ್ಪ ಕಣ್ಣು ಬೇರೆ ತೋರಿಸ್ತಾ ಇರ್ತದೆ, ಎಲ್ಲ ದೃಷ್ಟಿ ಆಗಬಾರ್ದು ಅಂತ.
ದೃಷ್ಟಿ ಆಗ್ಬಾರ್ದು ಅಂತ ಹೇಳಿ.
ಅದ್ಯಾವುದೋ ಹಂಗಾರೆ ದೃಷ್ಟಿ ಅಂದರೆ ಕಲಿಯುಗದಲ್ಲಿ ಒಬ್ರಿಗೆ ಮೇಲೆ ಇಬ್ಬರು ಬೆಳೀತಾ ಇದ್ದರೆ ಅದು ಕಣ್ಣು ದೃಷ್ಟಿ, ಅದೆಲ್ಲ ಇದರಲ್ಲೂ ಬರುತ್ತೆ. ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಆದರೂ ಅಲ್ಲೂ ಊರಿನೇ ಅವ್ರಿಗೆ. ಅವನು ಬೆಳೆದ, ಅವನು ಇನ್ಸ್ಪೆಕ್ಟರ್ ಬಂದ, ಇವನು ಇನ್ಸ್ಪೆಕ್ಟರ್ ಬಂದ, ಊರಿನೋ ಊರಿ.
ಓಕೆ ಗುರುಜಿ, ಮುಂದುವರ್ಸೋಣ.
ನೀವು ಯಾವ ಡಿಪಾರ್ಟ್ಮೆಂಟಲ್ಲ ತಗರೆ ಅಲ್ಲಿ ಊರಿ ಜಾಸ್ತಿ ಅಲ್ಲಿ ಅಷ್ಟೇ. Kaliyuga is a matter of ಉರಿ.
ಓಕೆ, ಮುಂದುವರ್ಸೋಣ ಗುರುಜಿ, ಒಂದು ಬ್ರೇಕ್ ತಗೊಳ್ಳೋಣ. Jyotishya ಶಾಸ್ತ್ರ ಹಾಗೂ ವಾಸ್ತುಶಾಸ್ತ್ರದ ಕ್ಲಾಸಸ್ಸಲ್ಲಿ ನೀವು ಯಾವೆಲ್ಲ ವಿಚಾರದ ಬಗ್ಗೆ ತಿಳ್ಕೊತೀರಾ ಅನ್ನೋದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿದೆ, ನೋಡ್ಕೊಂಡು ಬನ್ನಿ.
ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ Nakshatra Nadi Jyotishya ತರಗತಿಗಳಿಗೆ ಸುಸ್ವಾಗತ.
ಈ ತರಗತಿಗಳಲ್ಲಿ ಪಂಡಿತ್ Dinesh Guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, 4 ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ 27 ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ 108 ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ 249 ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ 3 ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳನ್ನು ಗುರೂಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅತ್ಯಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ಈ Nakshatra Nadi ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಕವಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
Nakshatra Nadi ಖ್ಯಾತಿಯ ಪಂಡಿತ್ Dinesh Guruji ಪ್ರಸ್ತುತಪಡಿಸುತ್ತಿರುವ 6 ದಿನಗಳ ಮಾಸ್ಟರ್ಸ್ ವಾಸ್ತು ಆನ್ಲೈನ್ ತರಗತಿಗಳು. ಈ ತರಗತಿಗಳಲ್ಲಿ ವಿಶೇಷವಾಗಿ ವಾಸ್ತು ದಿಕ್ಕುಗಳು, ನಿವೇಶನದ ಮಣ್ಣಿನ ಪರೀಕ್ಷೆ, ಮನೆಯ ನಿರ್ಮಾಣದಲ್ಲಿ ನವರತ್ನಗಳ ಬಳಕೆ, ಭೂಮಿ ಪೂಜೆ, ವಾಸ್ತು ಮಂತ್ರ, ನಿವೇಶನವನ್ನು ಶಕ್ತಿಗೊಳಿಸುವ ತಂತ್ರಗಳು, ಆಯಾಗಳು ಮತ್ತು ಆಯಾ ಲೆಕ್ಕಾಚಾರ, ಮನೆಯ ಮುಖ್ಯ ದ್ವಾರದ ಮಹತ್ವ, ಪೂಜಾ ಕೋಣೆಯ ಸ್ಥಾನ, ಮಲಗುವ ಕೋಣೆಯ ವಾಸ್ತು ವಿಶ್ಲೇಷಣೆ, ಶೌಚಾಲಯ ಇರಬೇಕಾದಂತಹ ಸ್ಥಳ, ಅಡುಗೆ ಕೋಣೆ, ಮೆಟ್ಟಿಲು ಮತ್ತು ಟೆರೆಸ್ಗಳ ಸ್ಥಾನಗಳು, ವಾಸ್ತು ಪುರುಷ ಮಂಡಲ, ವಾಸ್ತು ಚಕ್ರದ 16 ವೈದಿಕ ವಲಯಗಳಿಂದ ಆಧುನಿಕ 32 ವಲಯಗಳ ಸಂಕ್ಷಿಪ್ತವಾದ ವಿವರಣೆ, ಪ್ರತಿಯೊಂದು ವಲಯದಲ್ಲಿನ ಸಮಸ್ಯೆಗಳಿಗೆ ಮಾಡಬಹುದಾದಂತಹ ಪರಿಹಾರಗಳು, ವಿಶೇಷವಾಗಿ ಲೋಹದ ಪಟ್ಟಿಗಳ ಬಳಕೆ, ಪ್ರತಿಯೊಂದು ವಲಯದಲ್ಲಿ ಬಳಸಬಹುದಾದಂತಹ ಚಿತ್ರಗಳು, ಪ್ರತಿಯೊಂದು ವಲಯದಲ್ಲಿ ಬಳಸಬಹುದಾದಂತಹ ಬಣ್ಣಗಳು, ನಿವೇಶನದಲ್ಲಿ ಇರುವೆ ಗೂಡು ಕಟ್ಟಿದರೆ ಅದಕ್ಕೆ ಪರಿಹಾರ, ಮನೆಯ ಹೊರಗೆ ಜೇನುಗೂಡು ಕಟ್ಟಿದರೆ ಅದಕ್ಕೆ ಪರಿಹಾರ, ಮನೆಯ ಒಳಾಂಗಣದಲ್ಲಿ ವಾಸ್ತು ವಿಚಾರ, ಗೃಹ ಪ್ರವೇಶ ಮುಹೂರ್ತ ನೋಡುವುದು, ಪಿರಮಿಡ್ ವಾಸ್ತು, ನಿವೇಶನದಲ್ಲಿ ಕಟ್ಟಾಗಿರುವಂತಹ ಮೂಲೆಗಳ ಪಿರಮಿಡ್ ಪರಿಹಾರ, ದೇವಾಲಯದ ನಿರ್ಮಾಣದಲ್ಲಿ ಮುಹೂರ್ತ ಮತ್ತು ಸಲಹೆಗಳು, ಪ್ರತಿಯೊಂದು ವಲಯದಲ್ಲೂ ವಾಸ್ತುದೋಷವನ್ನು ಸರಿಪಡಿಸಬಹುದಾದಂತಹ ಪರಿಹಾರಗಳು, ವಾಸ್ತು ಬಗ್ಗೆ ತಿಳಿಯದೆ ಕಟ್ಟಡವನ್ನು ನಿರ್ಮಿಸಿದ್ದರೆ ಅದನ್ನು ಹೊಡೆಯದೆ ಮಾಡಿಕೊಳ್ಳಬಹುದಾದಂತಹ ವಿಶೇಷ ಪರಿಹಾರಗಳು ಮುಂತಾದ ಅತ್ಯದ್ಭುತವಾದ ವಿಚಾರಗಳನ್ನು ಈ ತರಗತಿಯಲ್ಲಿ ಕಲಿಸಿಕೊಡಲಾಗುತ್ತದೆ. ಈ ತರಗತಿಯನ್ನು ಕಲಿಯುವುದರಿಂದ ಮನೆಯಲ್ಲಿ ಶಾಂತಿ, ಸಮೃದ್ಧಿ, ಆರೋಗ್ಯ, ವ್ಯವಹಾರದಲ್ಲಿ ಸುಧಾರಣೆ, ಉದ್ಯೋಗದಲ್ಲಿ ಯಶಸ್ಸು, ವಾಸ್ತುವಿನಲ್ಲಿ ಅತ್ಯುನ್ನತ ಜ್ಞಾನವನ್ನು ಪಡೆಯಬಹುದಾಗಿದೆ. ಈ 6 ದಿನಗಳ ಆನ್ಲೈನ್ ವಾಸ್ತು ತರಗತಿಯು ಜನವರಿ 5ರಿಂದ ಶುರುವಾಗುತ್ತಿದೆ. ಸಂಜೆ 7:30ರಿಂದ 8:30ರವರೆಗೆ ಈ ತರಗತಿಯನ್ನು ನಡೆಸಿಕೊಡಲಾಗುತ್ತದೆ. ಈ ವಾಸ್ತು ತರಗತಿಗೆ ಸೇರಿ ವಾಸ್ತುವಿನ ಬಗ್ಗೆ ನೀವು ಸಹ ಮಾಸ್ಟರ್ಸ್ ಆಗಿರಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಮ್ಮ Nakshatra Nadi ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇದುವರೆಗೂ ಗುರುಜಿ ಅವರಿಂದ 65,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷವನ್ನ ಕಲಿತಿದ್ದಾರೆ. ಅವರಲ್ಲಿ ಒಬ್ಬರ ಅನಿಸಿಕೆ, ಅಭಿಪ್ರಾಯ ಎಲ್ಲಿದೆ?
Nakshatra Nadi Dinesh Guruji ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ತುಂಬ ಚೆನ್ನಾಗಿದೆ ಇಲ್ಲಿ ಕಾರ್ಯಕ್ರಮ. ಹಾಗೂ ನಾನು 38ನೇ ಬ್ಯಾಚು, ನಕ್ಷತ್ರ ನಾಡಿಯ 38ನೇ ಬ್ಯಾಚಲ್ಲಿ ನಾನು ಅವರು ಕಲ್ತಿದ್ದೀನಿ. ಸೊ ಇಲ್ಲಿ ನೆಲದ ಸಿರಿಯಲ್ಲಿ ಇವತ್ತು ಡೀಪ್ ಕ್ಲಾಸಸ್ ಅಂತ ಒಂದು ಪ್ರೋಗ್ರಾಮಲ್ಲಿ ಬಂದಿದ್ದೀನಿ. ತುಂಬ ಚೆನ್ನಾಗಿದೆ ವಾತಾವರಣ. ಆಮೇಲೆ ಯಾರು Jyotishya ಕಲ್ತಿಲ್ವೋ ಅವರು ದಯವಿಟ್ಟು ಜ್ಯೋತಿಷ್ಯವನ್ನು ಕಲೀರಿ. ಡಾಕ್ಟರ್ Dinesh Guruji ಅವರಿಂದ Nakshatra Nadi ತುಂಬ ಚೆನ್ನಾಗಿರುತ್ತೆ, ನೀವು ಕಲೀರಿ. 15 ದಿನದಲ್ಲೇ ನೀವು ಆರಾಮಾಗಿ ಕಲಿಬೋದು. ನಾನು ಕಲ್ತಿದ್ದೀನಿ, 38ನೇ ಬ್ಯಾಚಲ್ಲೇ ಕಲ್ತಿದ್ದೀನಿ. ತುಂಬ ಚೆನ್ನಾಗಿದೆ, ಎಲ್ಲರೂ ಕಲೀರಿ. Nakshatra Nadi Dinesh.
ಎಸ್, ಕಲ್ತಿದ್ದವ್ರು ಎಷ್ಟು ಖುಷಿಯಿಂದ ಹೇಳ್ತಿದ್ದಾರೆ. ಹೌದು, ಫೆಬ್ರವರಿ 10ನೇ ತಾರೀಕು ಡೇಟ್ ಮಿಸ್ ಮಾಡ್ಕೊಳ್ಬೇಡಿ. ಹಾಗೆ ಜನವರಿ 5 ವಾಸ್ತುಶಾಸ್ತ್ರದ ಕ್ಲಾಸಸ್. ಗುರುಜಿ, ನೀವು ಕಲಿಯುಗದ ಬಗ್ಗೆ ಹೇಳ್ತಾ ಇದ್ರಿ, ಕರೆಕ್ಟ್? ಹೌದು, ಆದ್ರಿಂದ ನಮಗೆ ತೊಂದರೆ ಆಗುತ್ತೆ, ಅವ್ರಿಗೇನು ಯೂಸ್ ಆಗಲ್ಲ ಅಂತ ಗೊತ್ತಿದ್ರು. ಈಗ ಒಬ್ರ ಮೇಲೆ ಜಲಸ್ ಪಟ್ರೆ ನಮಗೆ ಹೆಲ್ತ್ ಪ್ರಾಬ್ಲಮ್ ಇರ್ಬೋದು, ಮೆಂಟಲಿ ಸ್ಟ್ರೆಸ್ ನಮಗಾಗುತ್ತೆ ಹೊರತು ಅವ್ರಿಗೇನು ಎಫೆಕ್ಟ್ ಆಗಲ್ಲ. ಆದರೂ ಕೂಡ ಅದನ್ನೇ ಕಂಟಿನ್ಯೂ ಮಾಡ್ತಾ ಇರ್ತಾರೆ.
ಜಲಸ್ ಪಡ್ತಾ ಇರೋ ಕಾರಣ ಏನು ಅಂತಂದರೆ ಎಲ್ಲ ಸುಖವಾಗದೇ ಇದ್ದಾರೆ. ಕಷ್ಟ ಅನ್ನೋದೇನಿಲ್ಲ. ಕಷ್ಟ ಅನ್ನೋದು ಕಲಿಯುಗದಲ್ಲಿ ಸುಳ್ಳು. ಹೆಚ್ಚಾಗಿ ಸಿಕ್ಕಿಲ್ಲ ಅನ್ನೋ ಒಂದು ಮನಸ್ಥಿತಿನ ಕಷ್ಟ ಅಂತ ತಿಳ್ಕೊಬೋದು. ಹೆಚ್ಚಾಗಿ ಸಿಕ್ಕಿಲ್ಲ ಅಂತ.
ಸಿಕ್ಕಿದೆ, ಹೆಚ್ಚಾಗಿ ಸಿಕ್ಕಿದೆ.
ಭಾರತದಲ್ಲಿ ಹೊಟ್ಟೆ ಹಸಿದಿಂದ ಎಷ್ಟು ಜನ ಸಾಯ್ತಾ ಇದ್ದಾರೆ?
ತುಂಬ ಕಡಿಮೆ ಅನ್ಕೊಂತೀನಿ.
ಕಮ್ಮಿನೇ. ಗಲ್ಗಲ್ಲಿಲಿ ಇವತ್ತೆಲ್ಲ ಅಂಗಡಿಗಳು ಓಪನ್ ಆಗೈತೆ, ಹೋಟ್ಲು ಓಪನ್ ಆಗೈತೆ. ಇವತ್ತು ಕಾಡಿಗೆ ಹೋದರೂ ಅಲ್ಲೊಂದು ಟೀ ಸಿಗುತ್ತೆ. ಯಾರೋ ಒಬ್ಬ ಕಾಡು ನಾವು ಪ್ರಾಣಿ ನೋಡೋಕೆ ಬಂದ್ವಿ ಅಂದರೆ ಯಾರೇ tea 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 coffee biscuit bajji ಅಂತ ಇರ್ತಾರೆ. ಕಾಡಲ್ಲಿ ಹಾಕ್ಬಿಟ್ಟಿರ್ತಾರೆ. ಅಂದರೆ ತಿನ್ನೋಕ್ಕೇನು ಆ್ಯಕ್ಚುಲಿ ಕೊರತೆ ಇಲ್ಲ.
ಹಾಂ.
ಇವತ್ತು ನಾನು ಎಷ್ಟೊಂದು ನೋಡ್ತಾ ಇರ್ತೀವಿ, ಎಷ್ಟೊಂದು ಬೆಲೆಗಳು ಸಿಗ್ತಾ ಇಲ್ಲ ರೈತರಿಗೆ ಅಂದರೆ ಏನರ್ಥ? ಯಥೇಚ್ಛವಾಗಿ ಬರ್ತಾ ಇದೆ, ಅತಿವೃಷ್ಟಿ ಅನಾವೃಷ್ಟಿ ಇದೆ, ಗೊತ್ತಾಗ್ತಾ ಇಲ್ಲ ಜನಗಳಿಗೆ. ಕೆಲವೊಂದು ಪದಾರ್ಥಗಳು ಅನಾವೃಷ್ಟಿ ಆಗ್ತಾಯಿದೆ, ಕೆಲವೊಂದು ಪದಾರ್ಥಗಳು ಅತಿವೃಷ್ಟಿ ಆಗ್ತಾಯಿದೆ. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಏರುಪೇರುಗಳು ಅಲ್ಲಾದರೆ ಮನಸ್ಸಲ್ಲಿರ್ತಕ್ಕಂಥ ವಿಚಾರದಲ್ಲಿ ಒಬ್ರಿಗಿನ್ನ ಒಬ್ರಿಗೆ ಅಸೂಯೆ. ಇವತ್ತೇನು ನಾವು ನೋಡ್ತಾ ಇರ್ತೀವಲ್ಲ, ಒಂದು ಹೆಂಡ್ತಿನೇ ಗುಂಡಿಟ್ಕೊಳ್ಳೋದು, ಹೊಟ್ಟೆ ಉರಿ, ಗಂಡನಿಗೂ ಹೊಟ್ಟೆ ಉರಿ, ಎಲ್ಲರಿಗೂ ಹೊಟ್ಟೆ ಉರಿನೇ. ನನಗೇನು ಹೊಟ್ಟೆ ಉರಿ ಇಲ್ವಾ? ಅಯ್ಯ, ನಮ್ಮ ಸ್ಟೂಡೆಂಟ್ಸೇ ಹೊಟ್ಟೆ ಉರಿ ಫಸ್ಟು. ಏನು ಆರಾಮಾಗಿ ಹೇಳ್ತೀನಿ, ನಮ್ಮ ಸ್ಟೂಡೆಂಟ್ಗಳಿರ್ತಾರೆ, ನಮ್ಮ ಹತ್ರನೇ ಕಲಿತು ನಮ್ಮ ಹತ್ರನೇ ಎಲ್ಲ ತಿಳ್ಕೊಂಡು ಅವ್ರದ್ದೇ ಓನ್ ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಅವರೇ ಎಷ್ಟೊಂದು ಜನ ಕೇಳಿ, ಆಹಾ ನೋಡ್ದ ಇನ್ನೂ ಬೆಳೀತಾವನೆ, ಇನ್ನೂ ಜನ ಬರ್ತಾವ್ರೆ, ಹೊಟ್ಟೆ ಉರಿ. ನಮ್ಮ ಸ್ಟೂಡೆಂಟ್ಗಳಿಗೆ ಹೊಟ್ಟೆ ಉರಿ, ನೋಡ್ತಾ ಇರೋರಿಗೆ ಹೊಟ್ಟೆ ಉರಿ. ಎಷ್ಟು ಜನ ನಮ್ಮ ಸ್ಟೂಡೆಂಟ್ ನೋಡ್ತಾ ಇರ್ತಾರಲ್ಲ, ನಂಬರ್ 1 ಹೊಟ್ಟೆ ಉರಿ. ಹಾಗೆ ಹೊಟ್ಟೆ ಉರಿ ಪಟ್ಟವ್ರಿಗೆಲ್ಲ ಪ್ರಾಬ್ಲಮ್ ಆಗುತ್ತಾ ಅಂತಂದರೆ 100% ಆರೋಗ್ಯ ಪ್ರಾಬ್ಲಮ್ ಆಗುತ್ತೆ. ಅದನ್ನೇ ಆರೋಗ್ಯನೂ ಹೇಳೋದು. So what you are inputting yourself. ನಾವೆಲ್ಲ ಕಾಯಿಲೆ ಬಂದಿದೆ, ನಾವೆಲ್ಲ ಚೆನ್ನಾಗಿದ್ವಿ, ನಾವೆಲ್ಲ ಚೆನ್ನಾಗಿ ನೋಡ್ಕೊಂಡ್ವಿ, ನನಗೆ ಆಪ್ರೇಷನ್ ಬರ್ತಾಯಿದೆ, ನನಗೆ ಅದಾಗ್ತಾಯಿದೆ ಇದಾಗ್ತಾಯಿದೆ ಅಂತಂದರೆ ನೀವು ಹೊಟ್ಟೆ ಊರಿನ ಕಮ್ಮಿ ಮಾಡ್ಕೊಳ್ಳಿ, ಆರೋಗ್ಯ ಚೆನ್ನಾಗಿರ್ತೀವಿ.
ಹ್ಞೂ. ಓಕೆ.
ನಾನು ಯಾವಾಗಲೂ ಅಂದ್ಕೊಳ್ತಾ ಇರ್ತೀನಿ, ನಾನು ಯಾರು ಏನೇ ಮಾಡಲಿ, ನನಗೆ ತುಂಬ ಜನ ಅಸ್ಟ್ರಾಲಜರ್ಸು ಟಿವಿಲಿ ಬರೋರೆಲ್ಲ ನನಗೆ ಏನೇನೋ ಪ್ರಾಬ್ಲಮ್ ಮಾಡಿದ್ದಾರೆ, ನಾನು ಯಾರ ಮಾತು ತೆಗೆಯಲ್ಲ. ನನಗೆ 2018ರಲ್ಲಿ ನನಗೆ ಭಾಳಷ್ಟು ಕಷ್ಟ ಕೊಟ್ಟಿದ್ದಾರೆ ಕೆಲವು ಅಸ್ಟ್ರಾಲಜರ್ಸು. ನನ್ನನ್ನು ತೇಜೋವಧೆ ಮಾಡಿ ಮಾಡಬಾರ್ದೆಲ್ಲ ಮಾಡಿದ್ದಾರೆ. ಆದರೆ ನಾನು ಅದನ್ನು ಹೇಳ್ಕೊಳಕ್ಕೆ ಹೋಗಿಲ್ಲ, ಹೆಸರು ಹೇಳಲ್ಲ, ಇದನ್ನೂ ಇಲ್ಲೇ ನಿಲ್ಲಿಸ್ಬಿಡ್ತೀನಿ ಇವಾಗ ಹೇಳೋದನ್ನು. ಚೆನ್ನಾಗಿರಲಿ, ಅದೆಲ್ಲ ಒಂದು ಟೈಮು. ಯಾವಾಗ ನಾವೀಗ ಅಂದ್ಕೊಳ್ತಾ ಇರ್ತೀವೋ ಇಂಡಿವಿಜುವಲಾಗಿ ನಾವು ಬೆಳಿತೀವಿ, ಡೆಫಿನೆಟ್ಲಿ ಬೆಳಿತೀವಿ. ಯಾರು ನಿಮಗೆ ಶತ್ರುಗಳು ಅಂತಂದರೆ, ಒಂದು ಟೈಮು ನಿಮ್ಮ ಹತ್ರ ಪರಿಹಾರ ತಗೊಂಡಿರೋರೇ ನಿಮಗೆ ಶತ್ರುಗಳು. ನನ್ನ ಸ್ಟೂಡೆಂಟ್ಸ್ ಅಂತ ಹೇಳಿದ್ನಲ್ಲ, ಅದು ಹಂಗೆ. ಯಾರು ಶತ್ರುಗಳು ಅಂತ ಶತ್ರುಗಳ ಡೆಫಿನೇಷನ್ ಹೇಳಿ ಅಂತಂದರೆ, ಒನ್ ಟೈಮು ಅವರು ನಿಮ್ಮ ಹತ್ರ ಸಹಾಯ ಆದರೂ ಪಡೆದಿರ್ತಾರೆ ಅಥವಾ ವರ್ಕಾರ ಮುಗಿಸಿರ್ತಾರೆ, ಅವರೇ ನಿಮಗೆ ಶತ್ರುಗಳಾಗೋದು.
ಓಕೆ ಗುರುಜಿ. ಹ್ಞೂ.
ಯಾರೋ ಯಾವತ್ತೂ ಕೂಡ ಗೊತ್ತಿಲ್ಲದಿರೋ ಶತ್ರುಗಳೇ ಆಗಲ್ಲ ರೀ. ಗೊತ್ತಿಲ್ಲದಿರೋರು ಯಾರೂ ಶತ್ರುಗಳಾಗಲ್ಲ. ಯಾರೋ ಮೂರನೇ ವ್ಯಕ್ತಿ ಬಂದ್ಬಿಟ್ಟು ನಿಮ್ಗೆ ಸಡನ್ನಾಗಿ ಶತ್ರುಗಳಾಗಲ್ಲ. ನಿಮ್ಮ ಹತ್ರ ಬಂದು ಇದ್ದು ನೋಡಿಕೊಂಡು ಸಹಾಯ ಪಡೆದು ಲಾಭ ಪಡೆದು ಆಮೇಲೆ ಶತ್ರು ಆಗದೆ ಹಿತಶತ್ರುಗಳು.
ಅದು ನಮ್ಮಲ್ಲೂ ಇದೆ, ಎಲ್ಲರಲ್ಲೂ ಇದೆ.
ಓಕೆ ಗುರುಜಿ,
ಅದನ್ನು ಒಬ್ಬ ಆಂತರಿಕವಾಗಿ ಕಮ್ಮಿ ಮಾಡಿಕೊಂಡ್ರೆ ಅವನ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಶಾಸ್ತ್ರ ಕಲಿಯುಗದಲ್ಲಿ ಹೇಳುತ್ತೆ. ಒಳ್ಳೆಯದಾಗಲಿ.
ಧನ್ಯವಾದ ಗುರುಜಿ.
ಸರ್ವೇ ಜನ ಸುಖಿನೋ ಭವಂತು.
ಇವತ್ತಿನ ಟೈಮಲ್ಲಿ ಏನು ಆಗ್ತಿದೆ ಅನ್ನೋದ್ರ ಬಗ್ಗೆ ಕರೆಕ್ಟಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಇದಾಗಿತ್ತು ಇವತ್ತಿನ Nakshatra Nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಸ ಸರಿ ಗ ಮ ಗರಿ ಸ ನಿ ದ ಗ ಗ ಗ ನಿ ಗ ನಿ ಗ ನಿ ದ ಮ ರೇ.